ಒಂದು ಈ 1000 ದಿನಗಳ ಸಮಾವೇಶ ಇದೆಯಲ್ಲ, ಈ ಸಮಾವೇಶಕ್ಕೆ ಸರ್ಕಾರದ ಭಾಗವಾಗಿರ್ತಕ್ಕಂತಹ ಶಾಸಕರು ಮತ್ತು ಸಚಿವರು ಏನು ಹೇಳ್ತಾ ಇದ್ದಾರೆ ಅಂತ. ಯಾಕೆಂದ್ರೆ ಈ ಸಮಾವೇಶದ ತಕ್ಷಣ ಸಹಜವಾಗಿ ಆ ಸಂಭ್ರಮ, ಸಡಗರ ಮತ್ತು ಆ ರೀತಿಯಾದಂತಹ ಭಾವನೆಗಳು ವ್ಯಕ್ತವಾಗಬೇಕು, ಖುಷಿಯಾಗಿರ್ತಕ್ಕಂಥ ಆ ಭಾವನೆಗಳು ವ್ಯಕ್ತವಾಗಬೇಕು ಅನ್ನುವಂಥದ್ದು. ಆದ್ರೆ ಕಳೆದ ಒಂದು ವಾರ 15 ದಿನಗಳಿಂದ ನಾವು ನೋಡ್ತಾ ಇದ್ದೀವಿ, ಸಾಧನಾ ಸಮಾವೇಶದ ಬಗ್ಗೆ ಮಾತಿರಲಿ, ಒಂದು ಕಡೆ ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಂತೆ dk shivakumar ಅವರು ಡೆಲ್ಲಿಗೆ ಹೋದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮಗದೊಂದು ಕಡೆ ಈ ಒಂದಷ್ಟು ಜನ ಮಂತ್ರಿಗಳು ಮತ್ತು ಶಾಸಕರು ಫಾರಿನ್ ಟ್ರಿಪ್ ಹೋಗುವ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಚರ್ಚೆ ಮಾಡ್ತಾ ಇದ್ದಾರೆಯೇ ವಿನಃ ಅಭಿವೃದ್ಧಿ ಯಾವ ರೀತಿಗೆ ಆಗಿದೆ, ಈ ಸಾವಿರ ದಿನಗಳಲ್ಲಿ ಯಾವ ರೀತಿಗೆ ಇವರು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಯಾರು ತುಟಿಕ್ ಪಿಟಿಕ್ ಅಂತ ಇಲ್ಲ. ಅಂದ್ರೆ ಎಲ್ಲ ಒಂದು ಕಡೆ ಸುಮ್ಮನೆ ಮಾಡ್ಕೊಂಡು ಹೋಗೋಣ ಬಿಡ್ರಿ, ನೆಕ್ಸ್ಟ್ ದಿನ ಇರುತ್ತೆ, ಅಷ್ಟು ದಿನ ನಾವು ಇರೋಣ ಅನ್ನುವ ರೀತಿಯಾದಂಥ ಮನಸ್ಥಿತಿಗೆ ಶಾಸಕರು ಮತ್ತು ಸಚಿವರು ಬಂದಿದ್ದಾರಾ ಹೇಗೆ ಅಂತ ವಿನೋದ್?
ಡೆಫಿನೆಟ್ಲಿ ಶಿವಶಂಕರ್, ನೀವು ಹೇಳ್ತಿರೋದು ಒಂದು ಕಡೆ ಇಷ್ಟು ದಿನ ನೋಡಿ 2.5 ವರ್ಷ ಆಗಲಿ, ಜೊತೆಗೆ ಅಧಿಕಾರ ಹಂಚಿಕೆ ವಿಚಾರ ಮುನ್ನೆಲೆಗೆ ಬರೋಕ್ಕಿಂತ ಮುಂಚೆ ಏನು ಹೇಳ್ತಾ ಇದ್ರು ರಾಜ್ಯದ ಸಚಿವರುಗಳು, ಶಾಸಕರುಗಳು, CM DCM, ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ, ಬಡವರ ಪರವಾಗಿದ್ದೇವೆ ಅನ್ನೋ ಮಾತುಗಳನ್ನ ಹೇಳ್ತಿದ್ರು. ಹೌದು, 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಆದರೆ 5 ಗ್ಯಾರಂಟಿ ಕೊಟ್ಟಾದ್ಮೇಲೆ ಬರೀ 5 ಗ್ಯಾರಂಟಿ ಕೊಟ್ಟ ಮೇಲೆ ನೀವು ರಾಜ್ಯ ಸರ್ಕಾರ ಕೆಲಸ ಮುಗಿದೋಯ್ತಾ? ಅಭಿವೃದ್ಧಿ ಮಾಡೋದು ಯಾವಾಗ? ಯಾಕಂದ್ರೆ ಇಡೀ ದೇಶದಲ್ಲೇ ನಮ್ಮ Karnataka ರಾಜ್ಯ ಹೈಯೆಸ್ಟ್ ಟ್ಯಾಕ್ಸ್ ಅನ್ನು ಕಟ್ಟುತ್ತೆ, ಹೈಯೆಸ್ಟ್ GST ಸಂಗ್ರಹ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಇಷ್ಟೆಲ್ಲ ಆದರೂ ಯಾಕೆ ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಗ್ತಿದೀವಿ ನಾವು? ಇವ್ರು ಹೇಳ್ತಾರೆ ಇಲ್ಲ ನಮಗೆ ಕೇಂದ್ರ ಸರ್ಕಾರ ಸ್ಪಂದನೆ ಮಾಡ್ತಿಲ್ಲ ಅಂದ್ಬಿಟ್ಟು, ಕೇಂದ್ರ ಸರ್ಕಾರ ಅಭಿವೃದ್ಧಿಗೆ ಹಣ ಕೊಡ್ತಿಲ್ಲ, ಮತ್ತೆ ರಾಜ್ಯ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಎಷ್ಟು ಏರಿಕೆ ಮಾಡಿದೆ. ಜೊತೆಗೆ ನೀವು ನೋಡ್ತಾ ಇರೋದು SGST ಎಷ್ಟರ ಮಟ್ಟಿಗೆ ಹಾಕ್ತಾರೆ ಪ್ರತಿಯೊಂದು ಪಾರ್ಸಲ್ಗಳ ಮೇಲೆ ಆಗಿರಲಿ, ಮತ್ತೆ ಕೆಲವೊಂದಿಷ್ಟು ಅಗತ್ಯ ವಸ್ತುಗಳ ಮೇಲೆ ಎಷ್ಟು SGSTಗಳನ್ನ ಹಾಕ್ತಿದ್ರೆ. ಸೊ ಹಾಗಾಗಿ ಆ ದುಡ್ಡು ಎಲ್ಲೋಯ್ತು? ಬರೀ ಇವರು ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ ಅಂತಾರೆ ಹೊರತು ಕೇಂದ್ರ ಅಂದ್ರೆ ಯೋಜನೆಗಳಿಗೆ ಇಷ್ಟು ಕೊಟ್ಟಿದ್ದೀವಿ ಅಂತಾರೆ. ಮತ್ತೆ ಹಗರಣ ಆಗ್ತಿರೋದು ಎಲ್ಲಿ? ಗೃಹಲಕ್ಷ್ಮಿ ಯೋಜನೆಯಲ್ಲಿ 5,000 ಕೋಟಿ ಹಗರಣ ಆಯಿತು, ಅಂದರೆ 2 ತಿಂಗಳು ಸ್ಕಿಪ್ ಆಯಿತು, ಅದೊಂದಾಯಿತು. ಈ ವಾಲ್ಮೀಕಿ ನಿಗಮದಲ್ಲಿ 100 ಕೋಟಿ ಹಗರಣ ಆಯಿತು, ಅಬಕಾರಿ ಇಲಾಖೆಯಲ್ಲಿ 6,000 ಕೋಟಿಗೆ ಅಧಿಕ ಹಗರಣ ಆಯಿತು. ಇದು ವಿಪಕ್ಷಗಳು ಮಾಡ್ತಕ್ಕಂಥ ಆರೋಪ. ಹಾಗಾದರೆ ಇಷ್ಟೊಂದು ಮಟ್ಟದ ಹಣ ಯಾರು ಜೇಬಿಗೆ ಸೇರುತ್ತೆ ಹಾಗಾದರೆ? ಆದರೆ ಅಭಿವೃದ್ಧಿಗಳಿಗೆ ಹಣ ಇಲ್ಲ ಅಂತ ಅಂದ್ರೆ ಕೆಲವಷ್ಟು ಆಡಳಿತ ಪಕ್ಷದ ಶಾಸಕರುಗಳೇ ಓಪನ್ ಆಗಿ ಮಾಧ್ಯಮಗಳ ಎದುರಿಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರಲ್ಲ ಶಿವಶಂಕರ್, ನಿಜಕ್ಕೂ ಇದು ದುರ್ದೈವದ ಸಂಗತಿನ ಅಥವಾ ಸೌಭಾಗ್ಯದ ಸಂಗತಿ ನಮ್ಮ ರಾಜ್ಯದ ಜನತೆಗೆ? ಸತ್ಯವಾಗ್ಲೂ ಇದು ರಾಜ್ಯದ ಜನತೆಗೆ ಈ ತರ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಇಲ್ವೋ ಗೊತ್ತಿಲ್ಲ. ರಾಜ್ಯದ ಜನರು Congress ಸರ್ಕಾರ ಆಡಳಿತಕ್ಕೆ ತಂದಿದ್ದೇ ಗ್ಯಾರಂಟಿಗಳು ನಂಬಿಕೊಂಡು, ಆದ್ರೆ ಈ ಕಡೆ ಗ್ಯಾರಂಟಿನಿಲ್ಲ, ಈ ಕಡೆ ಒಂದು ಅಭಿವೃದ್ಧಿನಿಲ್ಲ. ಸೊ ಹಾಗಾಗಿ ಕೆಲವು ಶಾಸಕರುಗಳೇ ಹೇಳ್ತಾರಲ್ಲ, ನಾವು ಎಷ್ಟೋ ಸರಿ ಒಂದು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಮತ್ತೆ ಮಾಧ್ಯಮಗಳಿಂದ ಹೇಳ್ತಕ್ಕಂಥ ಒಂದು ಹೇಳಿಕೆಗಳು ವಿಡಿಯೋಗಳು ನೋಡಿದಾಗ ನಮಗೆ ಒಂದ್ಸಲ ಅಯ್ಯೋ ಅನ್ಸ್ಬಿಡ್ತದೆ. ಇವ್ರುಗಳು ಮೂಲಭೂತ ಕರ್ತವ್ಯ ಒಂದು ರಾಜ್ಯದ ಜನರು ನಮಗೆ ಅಭಿವೃದ್ಧಿ ಮಾಡಿಕೊಡಿ, ನಿಮ್ಗೆ ರಸ್ತೆ ಕೊಡಿ, ಕುಡಿಯೋ ನೀರು ಕೊಡಿ. ಈಗ ವಿಶೇಷವಾಗಿ ಬೇಸಿಗೆ ಬಂತು, ಕುಡಿಯೋ ನೀರಿನ ಸಮಸ್ಯೆ ರಾಜ್ಯದಲ್ಲಿ ತುಂಬಾ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಉತ್ತರ Karnataka ಭಾಗದಲ್ಲಿ ತುಂಬಾ ನೀರಿನ ಅಭಾವ ಹೆಚ್ಚಿಗೆ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಇವ್ರನ್ನ ಕೇಳಿದ್ರೆ 5 ಯೋಜನೆಗಳು ಕೊಟ್ಟಿದ್ದೀವಲ್ಲ ನಾವು, ಇನ್ನೂ ಏನು ಕೊಡಬೇಕು?
ಈ ಥರ ಒಂದು ಉಡಾಫೆ ಉತ್ತರ ಶಿವಶಂಕರ್, ನಿಜಕ್ಕೊಬ್ಬ ಜನಪ್ರತಿನಿಧಿ ನೀಡ್ತಕ್ಕಂಥ ಉತ್ತರ ಇದೇನಾ? ಜನಪ್ರತಿನಿಧಿಗಳು ಬಾಯಲ್ಲಿ ಬರ್ತಕ್ಕಂಥ ಮಾತುಗಳು ಇದೇನಾ? ಅಂದ್ರೆ ರಾಜ್ಯ ಜನರು ಇದೇ ಥರ ಇವ್ರ ಬಾಯಲ್ಲಿ ಉತ್ತರಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೇಕಾ? ನಿಜಕ್ಕೂ ಇದು ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ಒಂದಲ್ಲ ಒಂದು ರಾದ್ಧಾಂತ, ರಗಳೆ, ಹಗರಣ ಇವೆಲ್ಲ ಇತ್ತವೇ ಇತ್ತು. ಆದರೆ ಮುಂದಿನ ಇನ್ನೂ 2 ವರ್ಷದಲ್ಲಿ ಇದೇ ಇನ್ನೂ 1,000 ದಿನಗಳು ಇದೇ ಕಂಟಿನ್ಯೂ ಆಗತ್ತಾ ಅಂತ ರಾಜ್ಯ ಜನರು ಫಿಕ್ಸ್ ಆಗಿ ಹೋಗಿದ್ದಾರೆ. ಯಾಕಂದ್ರೆ 2.5 ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತ ನೋಡ್ಬಿಟ್ರಲ್ಲ ಜನಗಳು. ಸೊ ಹಾಗಾಗಿ ಇನ್ನೂ 2.5 ವರ್ಷ ಇದೇ ನಮ್ಮ ಪರಿಸ್ಥಿತಿ ಅಂತ ಅನ್ಕೊಂಡು ನಿಟ್ಟಿನಲ್ಲಿ ರಾಜ್ಯ ಜನರು ಸುಮ್ಮನೆ ಆಗಿದ್ರೆ, ಅದೇ ಆಡಳಿತ ಕಡೆ ಆಡಳಿತ ಯಂತ್ರ ಮಾತ್ರ ಚುರುಕಾಗ್ತಿಲ್ಲ, ಆಡಳಿತ ಯಂತ್ರ ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಿಲ್ಲ. ಬರೀ ಕೇವಲ ಕುರ್ಚಿ ಕಿತ್ತಾಟಕ್ಕೆ ಮಾತ್ರ ಸ್ಟ್ರಾಂಗ್ ಆಗಿ ಇವ್ರು ಹೋರಾಟ ಮಾಡ್ತಾರೆ, ಬಣಗಳು ಹೋರಾಟ ನಡೀತಿದೆ ಹೊರತು ಆಡಳಿತ ಕಡೆ ಜೊತೆಗಾಗಲಿ ಮತ್ತೆ ಅಭಿವೃದ್ಧಿ ಕಡೆ ಆಗಲಿ ಯಾವುದೇ ರೀತಿ ಒಂದು ಗಮನವನ್ನು ರಾಜ್ಯ ಸರ್ಕಾರ ಕೊಡ್ತಿಲ್ಲ ಶಿವಶಂಕರ್.
ಓಕೆ ವಿನೋದ್, ಈಗ ಮೊನ್ನೆ ಸುಮಾರು ದಿನಗಳ ಹಿಂದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಮಾತನಾಡಿದ್ರು ಬಹಿರಂಗ ವೇದಿಕೆಯಲ್ಲಿ. ಏನ್ ರೋಡ್ ತಾರ ಹಾಕ್ಬಿಟ್ರೆ, ರಸ್ತೆ ಅಭಿವೃದ್ಧಿ ಮಾಡಿಬಿಟ್ರೆ ಅದು ಅಭಿವೃದ್ಧಿ ಅಂತ ಕರೆಸ್ಕೊಳ್ಳುತ್ತಾ, ಅದೇನಾ ಅಭಿವೃದ್ಧಿ ಅನ್ನುವ ರೀತಿಯಾದಂಥ ಪ್ರಶ್ನೆಯನ್ನ ಕೇಳಿದ್ರು. ಈ ರೀತಿಯಾದಂತಹ ಒಂದು ಮಾತನಾಡಿರ್ತಕ್ಕಂತಹ ಸಚಿವರು ಮತ್ತು ಸರ್ಕಾರ ಯಾವ ರೀತಿಯಾದಂಥ ಒಂದು ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೊಳ್ಬಹುದು ಸಿದ್ದರಾಮಯ್ಯನವರ ಮುಂದಿನ ಬಜೆಟ್ನಲ್ಲಿ ಅನ್ನುವಂಥದ್ದು? ಅಂದ್ರೆ ಇವರ ಅಭಿವೃದ್ಧಿಗೆ ಒತ್ತು ಕೊಡ್ಲಿಲ್ಲ ಅನ್ನೋದಾದ್ರೆ ಇನ್ ಯಾವುದ್ರ ಕಡೆಗೆ ಇವರು ಹೆಚ್ಚು ಒತ್ತನ್ನ ಈ ಬಾರಿಯ ಬಜೆಟ್ನಲ್ಲಿ ಕೊಡ್ತಾರೆ ಅನ್ನುವ ಪ್ರಶ್ನೆ ಸಹಜವಾಗಿಯೇ ಕಾಡ್ತಾ ಇದೆ ಅನ್ನುವಂಥದ್ದು ವಿನೋದ್. ಮತ್ತು ಮಗದೊಂದು ಪ್ರಶ್ನೆ, ಈಗ ಈ ಕುರ್ಚಿ ಕಿತ್ತಾಟದ ಸಂದರ್ಭದಲ್ಲೇ ನಾನು ಕೇಳಲೇಬೇಕು ಈ ಪ್ರಶ್ನೆಯನ್ನ. ಮುಂದಿನ ಬಜೆಟ್ ಅನ್ನ ಮಾರ್ಚ್ 6ನೇ ತಾರೀಕು ಬಜೆಟ್ ಅನ್ನ ಯಾರು ಮಂಡಿಸ್ತಾರೆ? ಆ ಪ್ರಶ್ನೆ ಸಹಜವಾಗೇ ಇದೆ ಅಂತ. ಯಾರು ಮಂಡಿಸ್ತಾರೆ ಬಜೆಟ್, ಯಾರು ಮಂಡಿಸ್ತಾರೆ ಅನ್ನುವ ಕಾನ್ಫಿಡೆನ್ಸ್ ಇಲ್ಲ. ಯಾರು ಬಜೆಟ್ ಈ ಬಾರಿ ಮುಖ್ಯಮಂತ್ರಿಗಳಾಗಿ ಮಂಡಿಸ್ತಾರೆ ಅನ್ನುವಂಥ ಒಂದು ಪ್ರಶ್ನೆಗೆ ಕಾನ್ಫಿಡೆಂಟ್ ಉತ್ತರನೇ ಸಿಗ್ತಾ ಇಲ್ಲ ಸರ್ಕಾರದ ಮಟ್ಟದಲ್ಲಿ. Congress ಸಚಿವರೇ, ಶಾಸಕರೇ ಈಗ ಆ ಪ್ರಶ್ನೆಗೆ ಗೊಂದಲಕರವಾಗಿರ್ತಕ್ಕಂತಹ ಒಂದು ಎಕ್ಸ್ಪ್ರೆಷನ್ ಅನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಮುಖದಲ್ಲಿ ಅನ್ನುವಂಥದ್ದು ವಿನೋದ್.
ನಿಜಕ್ಕೂ ನಾನು ಫಸ್ಟ್ ಒಂದು ಗೃಹ ಸಚಿವರ ಮಾತಿಂದ ಸ್ಟಾರ್ಟ್ ಮಾಡ್ತೀನಿ ಶಿವಶಂಕರ್. ಗೃಹ ಸಚಿವರು ಅಂದ್ರೆ ನಾವು ಅವ್ರನ್ನ ಸಾಮಾನ್ಯ ವ್ಯಕ್ತಿ ಅಂತ ಅಲ್ವಲ್ಲ. ಯಾಕಂದ್ರೆ ಇದೇ ಪ್ರಥಮ ಬಾರಿ ಸಚಿವರಾಗಿರ್ತಕ್ಕಂಥವ್ರಲ್ಲ, ಇದೇ ಪ್ರಥಮ ಬಾರಿ ಶಾಸಕರಾಗಿರ್ತಕ್ಕಂಥಲ್ಲ, ಎರಡೆರಡು ಬಾರಿ ಗೃಹ ಸಚಿವರಾಗಿರ್ತ ಹುದ್ದೆ ಅಲಂಕರಿಸ್ತಕ್ಕಂಥ ಒಂದು ಅನುಭವ ಅವರಿಗಿದೆ. ಜೊತೆಗೆ KPCC ಅಧ್ಯಕ್ಷರು ಹೌದು, ಜೊತೆಗೆ ಹಿರಿಯ ನಾಯಕರುಗಳು ಹೌದು, ಜೊತೆಗೆ ದಲಿತ ನಾಯಕರು ಹೌದು. ಸೊ ಇಂಥವ್ರ ಬಾಯಲ್ಲಿ ನಿಜಕ್ಕೂ ಒಂದು ರೋಡು ಮತ್ತೆ ರೋಡ್ ಹಾಕಿದ ತಕ್ಷಣ ಅಭಿವೃದ್ಧಿ ಆಗುತ್ತಾ ಅಂತ ಮಾತುಗಳನ್ನ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದ್ರೆ ಒಬ್ಬ ಸರಳ ಸಜ್ಜನಿಕ ವ್ಯಕ್ತಿ ಮತ್ತು ಮೃದು ಆಗ್ತಕ್ಕಂಥ ವ್ಯಕ್ತಿ, ಅವ್ರ ಬಾಯಲ್ಲಿ ಇಂಥ ಮಾತು ಬರುತ್ತಂದ್ರೆ ನಿಜಕ್ಕೂ ಇದು ದೌರ್ಭಾಗ್ಯ ಅನ್ಬೇಕಾ ರಾಜ್ಯ ಜನತೆಗೆ ಅಥವಾ ಸೌಭಾಗ್ಯ ಅನ್ಬೇಕಾ ಶಿವಶಂಕರ್? ಅದು ಒಂದು. ಎರಡನೇದ್ದು, ಕೇವಲ ಒಂದು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತ್ರ ಈ ಮಾತನ್ನ ಹೇಳಿಲ್ಲ ಒಂದು ಅಭಿವೃದ್ಧಿ ಸಂಬಂಧಪಟ್ಟಂಗೆ. ಇನ್ನು ಹಲವಾರು ಸಚಿವರುಗಳು, ಶಾಸಕರುಗಳು ಓಪನ್ ಸ್ಟೇಜಲ್ಲಿ ಹೇಳಿದ್ದಾರೆ ಶಿವಶಂಕರ್. ಓಪನ್ ಸ್ಟೇಜಲ್ಲಿ ನಾವು ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ಅಭಿವೃದ್ಧಿ ಮಾಡೋಕ್ಕಾದ್ರೂ ಕೆಲವೊಂದಿಷ್ಟು ಯೋಜನೆಗಳಿಗೆ ಮಾತ್ರ ಒಂದು 5 ಯೋಜನೆಗಳಿಗೆ ಕೊಡ್ತಿದ್ರು, ಇನ್ನು ಏನು ಬೇಕನ್ನೋ ಅನ್ನೋ ಮಾತನ್ನು ಉಡಾಫೆ ಉತ್ತರಗಳನ್ನ ಎಷ್ಟೋ ಸರಿ ಓಪನ್ ಸ್ಟೇಜಲ್ಲಿ ಒಂದು ಆಡಳಿತ ಪಕ್ಷ ಸಚಿವರುಗಳು, ಶಾಸಕರು ಮಾಡಿದ್ದಾರೆ. ಅಂದ್ರೆ ಇದು ಆ ವಿಪಕ್ಷಗಳನ್ನ ಆರೋಪ ಮಾಡ್ತಿದ್ದ ಜೊತೆಗೆ ರಾಜ್ಯ ಜನತೆಗೂ ಒಂದು ಆರೋಪವನ್ನು ಮಾಡ್ತಿದ್ದಾರೆ. ಇದೊಂದು ಕಡೆ ಇದು ನೀವು ಅವಾಗಲೇ ಹೇಳ್ತಾ ಇದ್ರು ಬಜೆಟ್ ಮಂಡನೆ ಯಾರು ಮಾಡ್ತಾರೆ ಅಂದ್ಬಿಟ್ಟು. ನಿಜ ಹೇಳ್ಬೇಕಂದ್ರೆ DCM DK ಶಿವಕುಮಾರ್ಗೂ ಕಾನ್ಫಿಡೆಂಟ್ ಇಲ್ಲ, ಜೊತೆಗೆ CM ಸಿದ್ದರಾಮಯ್ಯವ್ರಿಗೂ ಕಾನ್ಫಿಡೆಂಟ್ ಇಲ್ಲ. ಯಾರು ಮಂಡನೆ ಮಾಡ್ತೀವಿ ಅನ್ನೋದು. ಯಾಕಂದ್ರೆ ಹೈಕಮಾಂಡ್ ನಾಯಕರು ಯಾವ ಟೈಮಲ್ಲಿ ಏನು ಘೋಷಣೆ ಮಾಡ್ತಾರೆ, ಯಾವ ಟೈಮಲ್ಲಿ ಇಬ್ಬರನ್ನು ಕರೆದು ಸಂಧಾನ ಸೂತ್ರ ಮಾಡ್ತಾರೋ ಅಥವಾ ಏನಾದರೂ ಮೈತ್ರಿ ಮಾಡ್ತಾರೋ ಅಥವಾ CM ಸ್ಥಾನನೇ ಬದಲಾಯಿಸ್ತಾರೋ ಅದು ಗೊತ್ತಿಲ್ಲ. ಸೊ ಹಾಗಾಗಿ ಇಷ್ಟು ಗೊಂದಲದ ಮಧ್ಯೆನೇ ಈಗ ಯಾರು ಬಜೆಟ್ ಮಾಡ್ತಾರೆ ಅನ್ನೋದು ನಿಮಗೆ ಹೆಂಗೆ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ, ರಾಜ್ಯದ ಜನತೆಗೆ ನಮ್ಗಳಿಗೆಲ್ಲ ಮಿಲಿಯನ್ ಡಾಲರ್ ಪ್ರಶ್ನೆ. ಆದರೆ ಎಲ್ಲ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಉತ್ತರ ಕೊಡ್ತಕ್ಕಂಥದ್ದು ಒಂದು Congress ಹೈಕಮಾಂಡ್ ಅವರು. Congress ಹೈಕಮಾಂಡ್ ಅವರು ಮನಸ್ಸು ಮಾಡ್ತಾರಾ? ಈ ಒಂದು ಪ್ರಸ್ತುತವಾಗಿ ಬಜೆಟ್ ಇದೆ, 5 ರಾಜ್ಯಗಳ ಚುನಾವಣೆ ಇದೆ, ಜೊತೆಗೆ ಸಾಧನಾ ಸಮಾವೇಶ ನಡೀತಾ ಇದೆ. ಈ ಎಲ್ಲದರ ಮಧ್ಯೆನೇ ಈಗಾಗಲೇ ಹೈಕಮಾಂಡ್ ನಾಯಕರು ಬದಲಾವಣೆ ಮಾಡೋಕ್ಕೆ ಮುಂದಾಗ್ತಾರೆ ಅನ್ನೋದು ಒಂದು ಪ್ರಶ್ನೆ ಇತ್ತು. ಆದರೆ ನಾವು ಸೂಕ್ಷ್ಮವಾಗಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಅಧಿಕಾರ ಬದಲಾವಣೆ ಒಂದು ಪ್ರೊಸೀಜರ್ನ ಸ್ಟಾರ್ಟ್ ಮಾಡಿದ್ರ ಹೈಕಮಾಂಡ್ ನಾಯಕರು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಯಾಕಂದ್ರೆ DCM DK Shivakumar ಒಂದು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗಿ ಬಂದರು, ಜೊತೆಗೆ ಒಂದು ಸಮಾವೇಶದಲ್ಲಿ ಒಬ್ರಿಗೊಬ್ರು ಮಾತಾಡಲಿಲ್ಲ.
Okay
ಸೊ ಹಾಗಾಗಿ ಎಲ್ಲ ಒಂದ್ ಕಡೆ DCM DK Shivakumar ಒಂದು ಸ್ಪಷ್ಟ ನಿರ್ದೇಶನ ಸಿಕ್ಕಿದೆ, ಪ್ರೊಸೀಜರ್ ಸ್ಟಾರ್ಟ್ ಆಗಿದೆ ಅಂದ್ಬಿಟ್ಟು. ಆದ್ರೆ ಹೈಕಮಾಂಡ್ ನಾಯಕರು ಆ ಪ್ರೊಸೀಜರ್ನ ಯಾವಾಗ ಎಂಡ್ ಮಾಡ್ತಾರೆ ಅನ್ನೋದು ಕಾದ್ ನೋಡ್ಬೇಕಿದೆ. Shivashankar.
okay Vinod, thank you ತಮ್ಮೆಲ್ಲ ಸಮಗ್ರ ವಿಶ್ಲೇಷಣೆಗಾಗಿ.